ಎಷ್ಟು ಕೊಡ್ತೀಯ ಅಣ್ಣ?
ನೀನು ಯಾರೋ ಮಾತಾಡೋವೆಲ್ಲ ಬೇಡ.
ಹಾಂ,
ಕೊಡೋದ ನ್ಯಾರವಾಗಿ ನಿನ್ಗೆ ಬರೀ 500 ರೂಪಾಯಿ ಹೇಳು ಸಾಕು.
19,000 ಕೊಡೋಣ.
ಹೌದಾ?
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಏನು ಬುಕ್ಕದ ಮಠ ಜಾತ್ರೆಗೆ ಬಂದಿದ್ದೀವೋ ಆ ಜಾತ್ರೆಯಲ್ಲಿ ನಮ್ಮ NS Farmer ಶರತ್ ಅವರು ಒಂದು ಚಿಕ್ಕ ಒಂದು ಅವರ ಸ್ನೇಹಿತರಿಗೆ ಒಂದು ಇದನ್ನು ಸನ್ಮಾನ ಮಾಡ್ತಿದ್ದಾರೆ. ಹಾಗಾಗಿ ಅದನ್ನು ನೋಡಿಕೊಂಡು ಹಾಗೇ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ಒಂದು ಚಿಕ್ಕ ಒಂದು ಪ್ರಯತ್ನ ಮಾಡ್ತಿದ್ದಾರೆ ಅವರು. ಹಾಗೆ ಬನ್ನಿ, ನೋಡ್ತಾ ಇರ್ಬೋದು, ಇವು ಕೂಡ ಅವರವೇನೆ. ಇವು ಒಂದು ಜೊತೆ ಇದು ಮಾಡ್ತಾಯಿದ್ದೀವಿ. ಹಾಗೆ ಅವ್ರನ್ನ ಕೇಳೋಣ ಏನು ಎತ್ತ ಅಂತ, ಹಾಗೆ ಮಾತಾಡಿಸ್ತಾ ನೋಡಿ ಇವರೇನೆ, ಇವು ಕೂಡ ಅವರವೇನೆ. ಹಾಗೇನೆ ನೋಡ್ತಾ ಇರ್ಬೋದು, ಶರತ್ತು NS Farmer ಅಂತ ಏನು ಯೂಟ್ಯೂಬ್ ಚಾನಲ್ ಇದೆಯೋ ಅವರು ಅವ್ರ ಮಾಮಾರಿಗೆ ಒಂದು ಚಿಕ್ಕ ಒಂದು ಸನ್ಮಾನ ಮಾಡಿದ್ದಾನೆ. ಸನ್ಮಾನ ಮಾಡಿ ಏನು ಮಾಡಬೇಕು ಎತ್ತ, ಮುಂದಿನ ದಿನಗಳಲ್ಲಿ ಹೇಗಿದೆ ಅನ್ನೋದ್ರ ಬಗ್ಗೆ ಅವನು ಅವ್ರ ಮಾಮರ ಜೊತೆ ಮಾತಾಡ್ತಾನೆ. ಶರತ್ ನಿಂತ್ಕೊಳ್ಳಿ ಯಜಮಾನ್ರೆ, ಬನ್ನಿ ನೀವು ಅಲ್ಲೇನೆ, ನಿಮ್ಮ ಹತ್ರನೇ ಕೆಲವು ಕ್ವಶನ್ ಇದೆ ಅಣ್ಣ. ಮೊದಲನೇದಾಗಿ ನಿಮ್ಮ ಬುಕ್ಕದ ಮಠ ಜಾತ್ರೆಗೆ ಸುಸ್ವಾಗತ. ಆ್ಯಕ್ಚುಲಿ ನಾವೇನು ಕೇಳ್ತಿದ್ದೀವಿ ಅಂದರೆ ನೀವು ನಮ್ಗಳಿಗೆ ಹೇಳ್ತೀರಾ, ಅದಕ್ಕೆ ನಾವು ಕೂಡ ನಿಮ್ಗೆ ಹೇಳ್ತಾ ಇದ್ದೀವಿ. ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ನಿಮ್ಮ ಜಾತ್ರೆಯನ್ನು ನಡ್ಸ್ಕೊಂಬರ್ತಾ ಇದ್ದೀರಾ? ಮೊದಲನೇದಾಗಿ
25 ವರ್ಷ.
25 ವರ್ಷ. ನಿಮ್ಮ ಹಳೆ ಕಾಲದಲ್ಲಿ ನಡೀತಿದ್ದಂಥ ಜಾತ್ರೆ ಸಮಾರಂಭಕ್ಕೂ ಇವಾಗಕ್ಕೂ ಏನು ಡಿಫ್ರೆನ್ಸ್ ಇದೆ?
ಈ ನಮಗೂ ಹೆಚ್ಚು ಕಮ್ಮಿ ಆಗ್ಬಿಡ್ತು.
ನಮ್ಮ ಕಾಲದಲ್ಲಿ ಇವೆಲ್ಲ ಇದ್ದಿದ್ದಿಲ್ಲ, ಈಗ ಡಿಫ್ರೆನ್ಸ್ ಆಯ್ತು.
ಡಿಫ್ರೆನ್ಸ್ ಆಗಿದೆ. ಇವಾಗ ನೀವು ದನಕರಗಳನ್ನು ಕಟ್ತಿದ್ರಲ್ಲ, ಅವಾಗ ಕಟ್ತಿದ್ದಕ್ಕೂ ಇವಾಗಕ್ಕೂ ಏನಾದರೂ ವ್ಯತ್ಯಾಸ ಅನ್ನೋದಿದೆಯಾ?
ರೇಟ್ ಜಾಸ್ತಿ ಈಗ.
ಈಗ ರೇಟ್ ಜಾಸ್ತಿ, ಅವಾಗ ಕಡಿಮೆ.
ಆ ಕಮ್ಮಿ, ಈಗ ರೇಟ್ ಜಾಸ್ತಿ.
ಹಾಂ, ಓಕೆ.
ಈಗ ಬೆಲೆಗಳೆಲ್ಲ ಹೆಂಗ್ ವಸ್ತು ಜಾಸ್ತಿ ಆಯಿತು, ಈಗಲೂ ಹಂಗೆ ಜಾಸ್ತಿ.
ಇವಾಗ ಈಗಲೂ ಅದೇ ಥರ ಜಾಸ್ತಿ ಇದೆ. ಓಕೆ. ಈಗ ನನ್ನಲ್ಲಿ ಕೆಲವು ವಿಚಾರ ಏನು ಅಂದರೆ, ಇವಾಗ ಶರತ್ತು ನಿಮ್ಮ ಹುಡುಗನೇ, ಅವನು ಒಂದು NS Farmer ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಪ್ರತಿ ಒಂದು ಹಳ್ಳಹಳ್ಳಿನೂ ಸಣ್ಣ ರೈತರಿಂದ ಹಿಡಿದು ದೊಡ್ಡ ರೈತರವರೆಗೂ ಎಲ್ಲರನ್ನೂ ಭೇಟಿ ಮಾಡಿ ಬರ್ತಿದ್ದಾನೆ ಅವನು. ನಿಮಗೆ ಏನು ಅನಿಸುತ್ತೆ ಅವನು ನೋಡಿದಾಗ?
ಪರವಾಗಿಲ್ಲ, ಮಾಡಲಿ.
ಏನ್ ಅನ್ನಿಸ್ತದೆ ಅಂದ್ರೆ ಇವ್ನು ಇದರಲ್ಲೇ ಒಂಥರ ಭಾರಿ ಹೊಂಟೋಗದೆ,
ಒಂದು ಅವನು
ಹಾಗೆ
ಅವನು ಅದನ್ನೇ ಇಟ್ಕೊಂಬಿಟ್ಟು
ಇದನ್ನೇ ಹಚ್ಕೊಂಬಿಟ್ಟವನೆ.
ಹಚ್ಕೊಬಿಟ್ಟವನೇ ಈಗ, ಹಾಗಾಗಿ ಅದರಲ್ಲೇ ಮುಂದುವರಿಲಿ ಕೆಲಸನೂ ಮಾಡಿಕೊಂಡು ಅಂತ ನಿಮ್ಮ ಆಸೆ.
ಅದರಲ್ಲೇ ಹರಿಲಿ ಹರಿಲಿ.
ಮುಂದಿನ ದಿನಗಳಲ್ಲಿ ನೀವೇನಾದರೂ ಅವನಿಗೆ ಸಪೋರ್ಟ್ ಮಾಡೋ ಥರ ಇದ್ದರೆ, ಈ ಏನು ನಮ್ಮ ನಾಟಿ ದನ ಇದೆಯೋ ದೇಶೀಯ ತಳಿ, ಅವನಿಗೇನಾದ್ರು ಒಂದು ಸ್ವಲ್ಪ ತೆಗೆದುಕೊಟ್ಟು ಮಾಡಬೇಕು ಅಂತಿದ್ದೀರಾ?
ಮಾಡ್ಲಿ ಮಾಡ್ಲಿ ಮಾಡ್ಲಿ.
ಮಾಡ್ತೀರಾ? ಓಕೆ. ಇವಾಗ ನೀವು ಟೋಟಲ್ ಎಷ್ಟು ಜೊತೆ ಕಟ್ಟಿದ್ದೀರಾ?
ನಮ್ಮ ಒಂದು 3 ಜೊತೆ ಇದ್ದು.
3 ಜೊತೆ. ನೋಡಿ ಸ್ನೇಹಿತರೆ, ಇವರು ಶರತ್ ಅವರ ಮಾಮ ಮತ್ತು ಅವರ ದೊಡ್ಡಪ್ಪರು ತಾತ ಎಲ್ಲ ಇಲ್ಲೇ ಇದ್ದಾರೆ. ಹಾಗಾಗಿ ಇವತ್ತು ಅವನು ಜಾತ್ರೆಗೆ ಬಂದಾಗ ಅಣ್ಣ ನಾನು ಈ ಥರ ಮಾಡಬೇಕು ಅಂದ. ಸರಿ ಬಾಪ ಆಯಿತು ಅಂದ್ಬಿಟ್ಟು ನಾನೇ ಜೊತೇಲಿ ನಿಂತು ಅವನಿಗೆ ಒಂದು ಸಾಥ್ ಕೊಟ್ಟೆ. ಈಗ ನೀವು ಇಷ್ಟು ವರ್ಷ ಜಾತ್ರೆ ನಡೆಸ್ಕೊಂಬಂದಿದ್ದೀರಾ, ಎಲ್ಲ ಮಾಡಿದ್ದೀರಾ ಅಲ್ವಾ? ನೀವು ಈಗ ನಡ್ಸ್ಕೊಬರ್ಬೇಕಾಗಿರೋದನ್ನು ಯಾರಿಂದ ನೀವು ಕಲ್ತ್ಕೊಂಡ್ರಿ? ಎಲ್ಲ ತಂದೆ ತಾತಂದಿರಿಂದ ಎಲ್ಲ ನೀವು ಕಲ್ತ್ಕೊಂಡ್ರಿ.
ತಂದೆಯಿಂದಲೇ. ಹ್ಞೂ,
ಅಂದರೆ ನಿಮ್ಮ ಹತ್ರ ಎಲ್ಲ ಕೈ ಟವಲ್ ವ್ಯಾಪಾರ ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ, ಮಾಡೋಕ್ಕೆ ಆಗಲ್ಲ, ಕೈ ಇಲ್ಲ ಅಂದರೆ ನಡೆಯಲ್ಲ, ಆ ಥರ
ಗೊತ್ತದೆ. ಬರಲಿಲ್ಲ ಅಂದ್ರೆ ಇದು ಮಾಡೋಕ್ಕೆ ಆಗಲ್ಲ. ಕೈ ಇಲ್ಲ ಅಂದ್ರೆ ನಡೆಯೋಕೆ ಇಲ್ಲ. ಅದು ಬಿಟ್ಟು ನಡೆಯೋಕೆ ಇಲ್ಲ ಬಿಡಿ ಇಲ್ಲಿ.
ಆ ಥರ. ಓಕೆ, ಇವಾಗ ಇವಕ್ಕೆಲ್ಲ ತಿಂಡಿ ಏನೇನು ನೀವು ಕೊಡೋದು?
ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ
ಬೂಸ, ರವೆ ಬೂಸ,
ಹಾಂ,
ಎಲ್ಲವ.
ಹಿಂಡಿ ಎಲ್ಲ ಕೊಡ್ತೀವಿ.
ಎಲ್ಲ ಕೊಡ್ತೀರಾ. ಇವಾಗ ಇಷ್ಟು ವರ್ಷ ನೀವು ಜರ್ನಿ ಮಾಡ್ಕೊಬಂದಿದ್ದೀರಲ್ವಾ, ಇಲ್ಲಿಗೆ ಸಾಕು ಬಿಟ್ಬಿಡೋಣ ಅಂತ ಯಾವತ್ತೂ ಅನಿಸಿಲ್ವಾ?
ಇಲ್ಲ ಇಲ್ಲ, ಅನ್ಸಕ್ಕೆ ಇಲ್ಲ.
ಇಲ್ಲ ಇಲ್ಲ, ನಾವು ಇದ್ರಲ್ಲೇ ಒಂದು ಕೊನೆವರೆಗೂ ಇದ್ರಲ್ಲೇ ಹೋಗ್ಬೇಕು.
ಇದರಲ್ಲೇ ಕೊನೆ, ಅಂತಿಮ ಅಂತಿಮ ಇದರಲ್ಲೇ,
ಇದರಲ್ಲೇ ಕೊನೆವರೆಗೂ ಹೋಗಬೇಕು, ಇದನ್ನು ಬಿಟ್ಟರೆ ಬೇರೆ ಏನಿಲ್ಲ.
ಏನಿಲ್ಲ, ಬೇರೆ ಯಾವ ಉದ್ಯೋಗವೂ ಇಲ್ಲ.
ಬೇರೆ ಯಾವುದು ಇಲ್ಲ. ಹೊಲ ಉಳ್ಬೇಕು,
ಅಂದರೆ ಇವಾಗ ನಿಮ್ಮ ಪ್ರಕಾರ ನಾನು ನಿಜವಾದ ರೈತನ ಹುಟ್ಟಿದ್ದೀನಿ, ಹಿಂಗೆ ಕೆಲಸ ಮಾಡ್ಕೊಂಡು ಹಿಂಗೆ ಸಾಯಬೇಕು,
ಹೊಲ ಉಳ್ಬೇಕು. ಇವನ್ ಮರಲ್ಲ ಹೋಗ್ಬಿಡೋದು ನಾವು.
ಬಸವನ ಮರಲ್ಲೇ ಹೊಂಟೋಗದಯ್ಯ.
ಬಸವನ ಮರೆಯಲ್ಲೇ ಹೀಗೆ ಹೋಗೋದೆ ಆತು.
ಹಾಂ,
ನಾವು ಇದೊಂದೇ ಬರೋದು, ಯಾವುದು ಬರಲ್ಲ.
ಓಕೆ, ಇವತ್ತಿನ ಪ್ರಕಾರ ಇವತ್ತಿನ ಬರ್ತಿರೋ ಮಕ್ಳುಗಳಿಗೆ ನೀವೇನು ಹೇಳಬೇಕು ಅಂತ ಇಷ್ಟಪಡ್ತೀರಾ?
ಅವ್ರಿಗೆ ಬೇಡ ಇದು ಅಂತ, ಬೇಡ ಅಂತ
ಬೇಡ ಅಂತ. ಯಾಕೆ?
ಕೊನೆ
ನಮಗೆ ಕೊನೆ.
ನಿಮಗೆ ಕೊನೆ ಅಂತ ನಿಮ್ಮ ಆಸೆ.
ಸಾಕು.
ಆದರೆ ಇವತ್ತಿನ ಟ್ರೆಂಡಲ್ಲಿ ಎಲ್ಲ ಯೂತ್ಸೂ ಅವರೇ ದನ ಜಾಸ್ತಿ ಕಟ್ತಿರೋದು, ಅದಕ್ಕೇನು ಅನ್ಸುತ್ತೆ ನಿಮಗೆ?
ಮಾಡಲಿ ಮಾಡಲಿ, ಮಾಡಾರ್ ಮಾಡಲಿ ಮಾಡಲಿ ಮಾಡಿ.
ಇಲ್ಲ ಇಲ್ಲ, ಅವ್ರಿಗೆ ಮಾಡಲಿ, ಮಾಡ್ರೆ ಮಾಡಲಿ. ಈಗ ನಮ್ಮ ತಲೆಗೆ ನಮ್ಮ ಮಕ್ಳಿಗಿಲ್ಲ.
ನಿಮ್ಮ ತಲೆಗೇನೆ ನಿಮ್ಮ ಮಕ್ಳಿಗಿಲ್ಲ, ಯಾಕೆಂದರೆ ನೀವು ಪಡೋ ಕಷ್ಟ ಅವ್ರು ಪಡೋದು ಬೇಡ ಅಂತ ನೀವು,
ನಮ್ಮ ಮಕ್ಳಿಗೆಲ್ಲ ಮಾಡಾರ್ ಮಾಡಲಿ.
ಬೇಡ ಬೇಡ ಬೇಡ.
ಅಂದರೆ ಅವ್ರ ಆಫೀಸರ್ ಆಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರ,
ಯಾವುದೋ ಅವ್ರ ಉದ್ಯೋಗ,
ಅವರ ಉದ್ಯೋಗ.
ಅವ್ರು ಯಾವ್ದು ಮಾಡ್ತಾರೋ ಅವ್ರ ಉದ್ಯೋಗ.
ಓಕೆ, ಇವಾಗ ನೀವು ನಿಮ್ಮ ಮಕ್ಳಿಗೆ ಬೇಡ ಅಂತಂದರೆ ಮುಂದಿನ ದಿನಗಳಲ್ಲಿ ಈಗ ರೈತಾಪಿ ಜೀವನನೂ ಬೇಡ ಅಂದಂಗೆ ಆಯಿತು, ಮುಂದಿನ ಜೀವನಗಳಲ್ಲಿ ಬೆಳೆಯೋದು ಯಾರು?
ಇಲ್ಲ ಇಲ್ಲ,
ಅವು ಮಕ್ಕಳಿಗೆ ನಮ್ಮ ಉದ್ಯೋಗ ಬರ್ತಾ ಇಲ್ಲ.
ವ್ಯಾಪಾರ ಬೇಡ,
ಓಕೆ,
ವ್ಯಾಪಾರ ಬೇಡ.
ನಮ್ಗುಟ್ರೆ ಮಕ್ಕಳಿಗೆ ಈ ಉದ್ಯೋಗ ಬರ್ತಾ ಇಲ್ಲ,
ಓ ಅಂದರೆ ಈಗ ಏನು ನಮ್ಮ ದೇಶೀಯ ತಳಿ ನಾಟಿ ದನಿನ ಹುಚ್ಚು ಬರ್ತಾ ಇಲ್ಲ, ಅಂದರೆ ಬೇರೆ ಬೇರೆ ಎಲ್ಲ ಕೆಲಸಗಳಿದೆ.
ಬರ್ತಾ ಇಲ್ಲ. ಅವ್ರ ಮಗನೂ ಅಷ್ಟೇ, ನನ್ನ ಮಗನೂ ಅಷ್ಟೇ. ಇದ್ರ ಗಮನ ಇಲ್ಲ. ಅವ್ರಿಗೆ ಬೇರೆ ಓದೋದು ಪಾಸೋ, ಅವರು ಬೇರೆ ಕಡೆ ರೂಟ್ ನೋಡ್ಕೊಳ್ಳೋದು ನೋಡ್ತಾರೆ. ಈ ದನಿನ ಚಪ್ಪಲಿಲ್ಲ.
ಓಕೆ, ಹಾಗೆ ನೋಡಿ ಸ್ನೇಹಿತರೆ, ಇವತ್ತು ಏನು ಶರತ್ ಅವರು ಬಂದು ಇಲ್ಲಿ ಜಾತ್ರೆಯಲ್ಲಿ ವಿಡಿಯೋ ಮಾಡ್ತಿದ್ದಾರೋ, ಶರತ್ ನೀನು ಏನಾದ್ರು ಹೇಳೋದಿದ್ರೆ ಇವತ್ತಿನ ಯೂತ್ಸ್ಗೆ, ನಿನ್ನ ಥರ ಇರೋ ನಿನ್ನ ಫ್ರೆಂಡ್ ಸರ್ಕಲ್ ಯೂತ್ಗೆ ಏನಾರು ಹೇಳಬೇಕು ಅಂದರೆ ಏನಾರು ಹೇಳ್ತೀರಾ?
ಅಣ್ಣ, ಈಗಿನ ನ್ಯೂಸ್ ಎಲ್ಲ ಇವಾಗ ಬೈಕು, ಕಾರು ಮತ್ತು ಪಬ್ಬು ಮತ್ತು ದರ್ಬಾರ್ ಮಾಡ್ತಾರೆ, ಜಾಲಿ ಮಾಡ್ತಾರೆ. ನಮ್ಗೆ ಅವೆಲ್ಲ ಇಲ್ಲ. ಏನು ದನದ ಜೊತೆ ಇರಬೇಕು, ಜನದ ಸಹವಾಸನೆ ಮಾಡಬೇಕು. ಮತ್ತು ನಮ್ಮ ಅಪ್ಪ ಅಮ್ಮನಲ್ಲೂ ಅವೆಲ್ಲ ಇಲ್ಲ. ನನ್ನ ಮಗ ಚೆನ್ನಾಗಿರ್ಬೇಕು, ಕಾರಲ್ಲಿ ಓಡಾಡಬೇಕು ಅಂತ ಅಷ್ಟೇ. ನಮಗೇನಿದ್ರು ಟೈರ್ ಗಾಡೀಲಿ ಓಡಾಡಬೇಕು, ದಿಲ್ ಖುಷಿಯಾಗಿ ಆರಾಮಾಗಿರ್ಬೇಕಷ್ಟೇ. ನಮ್ಮ ಮಾವನ ಮುಂದೆ ನಾನು ಚೆನ್ನಾಗಿರ್ಬೇಕು, ನಾನಿರೋ ತನಕ ನಮ್ಮ ಮಾವನ ಚೆನ್ನಾಗಿ ನೋಡ್ಕೋಬೇಕು.
ಇದು
ಮತ್ತು ರಾಮಪ್ಪ ಮತ್ತು ದಾರಣ ಮತ್ತು ಅವ್ರ ಭೈರಪ್ಪರು ಅಷ್ಟೇ. ನಮ್ಮ ಮುಂದೆ ಎಲ್ಲ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದೀವಿ.
ನೀವು ಚೆನ್ನಾಗಿದ್ದಾಗೆ.
ಓಕೆ, ನೋಡಿ ಸ್ನೇಹಿತರೆ, ಶರತ್ ಅವರ ಆಸೆ ಇದಾಗಿದೆ. ಹಾಗೆ ಬನ್ನಿ ಸ್ನೇಹಿತರೆ, ಇನ್ನು ಮುಂದಿನ ವೀಡಿಯೋಗಳಲ್ಲಿ ಮುಂದಿನ ಜನಗಳನ್ನು ನಾವು ಹಾಗೇನೆ ಪ್ರತಿಯೊಬ್ಬ ಸಣ್ಣ ರೈತರನ್ನು ಮಾತಾಡಿಸ್ತಾ ಹೋಗೋಣ. ಬನ್ನಿ, ಕಂಟಿನ್ಯೂಟಿ.